ಮೊದಲು ಇಷ್ಟು ಬಿಟ್ಟಿರ್ಲಿಲ್ಲ ಅದ.
ಹಾ, ಮೊದಲ ಅಟ್ಟೆಲ್ಲ ಆಗೈತ್ರಲ್ಲೇ.
ಈಗ ಅದು ಹೊಡೆದ 2 ದಿವಸ ಆದ್ರ ಅದನ್ನ?
ಅದು ಹೊಡೆದ ಈಗ ಒಂದ್ 4 ದಿವಸ ಆತ್ರಲ್ಲ, 4-5 ದಿವಸ ರೀ.
ಹಾ ಹಾ, ಸ್ವಲ್ಪ ಮ್ಯಾಲಿನ ಎಲಿಗಳನ್ನ ಸ್ವಲ್ಪ ಡಾಲ್ ಬಂದಂಗ ಅನ್ಸದವಲ್ಲ.
ನಾಲ್ಕೈದು. ಹಾ, ಮ್ಯಾಗಿನ ಎಲಿ ಪೂರಾ ಅಡಾಲ್ ಬಂದಾವ್ರ. ಆ ಪೈಲಾ ಏನ್ ಹಿಂಗ್ ಮುದುಡಿತ್ರಲ್ಲ ರೀ.
ವೈರಸ್ ಬಂದಿತ್ತದ.
ಹಾ, ಅದೆಲ್ಲಾ ಕಂಟ್ರೋಲ್ ಆಗೈತಿ ನೋಡ್ರಿ ಈಗ.
ಹಾ ಹಾ ಹಾ.
ಚೊಕ್ ಚೊಕ್ ಎಲ್ಲಾ ಅಡಾಗಲಾಗ್ಯಾವ್ರಿ.
ಒಟ್ ನಿನ್ ಪಾಲ್ ಬರ್ತೈತಿತ್ಯೋ ಇಲ್ಲತ್ತೀವೋ?
ಬರ್ತೈತಿ ಅಣ್ಣ, ಒಟ್ಟು ಬರ್ತೈತಿ.
ಆ.
ಬತ್ತಲೋ ನಿಮಗ್, ಬತ್ತಲೋ ನಿಮಗ್ ಹೇಳೇನ್ರಲ್ಲ ಮೊನ್ನೆ.
ಏ ಬ್ಯಾಡ ದೋಸ್ತಿ, ಯಾನ್ ನಮ್ಗೆ ಏನ್ ಬೇಡ ದೇವ್ರ.
ಹಾ. ಕೈ ಹಿಡಿಸೇರಿ ಅಟ್ಟ ಸಾಕಾಗೈತಿ ನನಗ್ರಿ, ಮತ್ತೇನಿಲ್ಲ.
ಹೂ ಕೈ ಬಿಟ್ಟೈತಿ ಎಲ್ಲ.
ಗಳೆ ಹೊಡಿ ಪಾಳೆ ಬಂದಿತ್ರಿ.
ಹಾ ಹಾ.
ನೀವ ಅಂದ್ರ ನೋಡಿ, ಕಾದ್ ಯಾ ಮಾಡವ ದೋಸ್ತ, ಸುಮ್ಮ ನಿನಗ ತೆಗದ್ ಬಿಡದ್ ಕೆಲ್ಸ ಆಗುದಿಲ್ಲ ಅಂತ ನೀವ ಅಂದ್ರ ನೋಡಿಲ್ರಿ.
ಹಾ ಹಾ ಹಾ.
ಅದ್ರ ಕಡಿಸಿಂದ ಅಟ್ ವಿಚಾರ ಮಾಡಿದ್ದು ರೀ, ಮತ್ತ್ ಕೈ ಹಿಡ್ದೈತ್ರಿ.
ಇದಕ್ಕ.
ಹಾ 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 ಹಾ.
ಹಾ, ಒಟ್ಟ ಪಾಡ್ ಬಂದತ್ರಿ ಮತ್ರ ರೀ.
ಹಾ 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 ಹಾ.
ಹಾದಿ ಮ್ಯಾಲ್ ನಿಂತ್ ನೋಡ್ರಿ, ಹೂ ಕಾಣತತ್ ನೋಡ್ರಿ ಈಗ.
ಹಾ ಹಾ. ಒಟ್ಟ ಅಂದ್ರೆ ಹೂ ಅದ್ರ ಅಂದ್ರ ನೋಡ್ನಿ, ಅದು ಚಲೋ ಬಂದತ್ ಅನ್ಸಾಯ್ತ್ ಬಿಡು, ಕರೆಕ್ಟ್.
ಹಂಗಾಗೈತ್ರಿ ಈಗ.
ಹ್ಮ್ ಹ್ಮ್.
ಚಲೋ ಬಂದತ್ರಿ, ಮತ್ತ್ ಹೂನು ಏನ್ ಮನಗಂಡ ಅದಾವ್ರಿ.
ಚಲೋ ಏನ್ರಿ? ಭಾರಿ ಬಂದೈತಿ ಈಗೇನ್.
ಇಲ್ಲಿ ನಮ್ಮ ಹೊಲದ ಮಗಲಾನವ್ರ ಮಾತಾಡ್ತಾರ ನೋಡ್ರಿ.
ಹಾ, ಹೇರ್ಲಾ.
ಏನ್ರಿ ಮಾಲಕ್ರ?
ಹಾ, ನಮಸ್ಕಾರ ರೀ, ನಮಸ್ಕಾರ ರೀ.
ಈಗ ಒಂದ್ ವಾರ, ನಮಸ್ಕಾರ ರೀ. ಈಗ ಒಂದ್ ವಾರ ಹಿಂದ್ ನೋಡಕ ಈಗ ನೋಡಕ ಬಾಳ ಫರ್ಕ್ ಆಗೈತ್ರಿ.
ಹಾ.
ಪೂರಾ ಮುದುಡಾಗೈತಿ ಎಲಿ ರೀ.
ಹಾ.
ಎಲಿ ಎಲಿ ಇದ್ದಂಗ ಅಡಗಲಾಗೈತ್ರಿ ಪೂರಾ.
ಫುಲ್ ಡಾಲ್ ಆಗೈತಲ್ರಿ, ಫ್ಲವರಿಂಗ್ ಹೂ ಜಾಸ್ತಿ ಬಂದಾವಲ್ರಿ.
ಎಣ್ಣೆ ಎಲಿ ಇದ್ದಂಗ ಅಡಗಲಾಗೈತ್ರಿ ಮತ್ತ ಹೂ ಬಾಳ ಜೋರ್ ಐತ್ರಿ.
ಹಾ ರೀ.
ಹೂ ಬನಾಟ ಬಿಡತ್ರಿ ಹೂ. ನಾವು ಹಂಗ ತಿಳ್ಕೊಂಡಿದ್ವಿ ಏನ.
ಹಾ.
ಸೂರ್ಯ ಎಲ್ಲ ಖರ್ಚು ಮಾಡಿದ ಪಾಪ ನೋನ ಹೂ ಆಗೋದ ತನ್ ಕಿಶಿಂದ.
ಹಾ ಹಾ ಹಾ.
ನಾನ್ ಔಷಧ ಹೊಡೆದ್ ನೋಡ್ರಿ.
ಹಾ ರೀ.
ಔಷಧಕ್ ಒಟ್ಟ ಪೂರಾ ಇದಾಕ್ಬಿತ್ರಿ.
ನಾ ಏನಿಲ್ರಿ, ಅವ್ರಿಗೆ ಮೊದ್ಲ ಗಡ್ಬಡ್ಸತಿ ಅದು ಒಟ್ಟ ಹೇಳ್ಬೇಕ್ರ ಎಲ್ಲಿ ಇಲ್ದಲ್ಲಿ ಬರ್ತೈತಿ ದೋಸ್ತ್. ಇದನ್ನ ಇದು ಫೈನಲ್ ಅಂತ ಏನ್ರಿ ಅವ್ರಿಗೆ ಒಟ್ಟ.
ಹಾ, ಅದರ್ಲ.
ಹ್ಮ್.
ಈಗ ತಿನ್ನು ಎಲಿ ಇದಂಗ ಅದಾವ್ರಲ್ಲ, ಹಂಗ ಆಟ ಆಡಾಗಲಾಗೈತ್ರಿ.
ಅಲ್ರಿ.
ಹಾ ರೀ. ಒಂದ್ ಒಟ್ಟಿ ಎಲ್ಲಿ ಮುಟ್ರೋಗ ಏನು ಎಲ್ಲಾರು ಒಟ್ಟ.
ಇಲ್ಲ ಇಲ್ಲ, ಅದ ಏನ್ ಬಿಡ್ರಿ ಅವ್ರಿ. ಹಾ ರೀ.
ಮುಟ್ರೋ ಅನ್ನೋದು ಒಟ್ಟ ಇಲ್ಲ ಅಂತನ್ರಿ.